ಮೂರು ಆನೆಗಳು ಒಟ್ಟಾಗಿ ಸೇರಿದವೆ ಅಂದ್ರೆ ಕಾರ್ಯಾಚರಣೆ ಯಶಸ್ವಿಯಾಗುತ್ತೆ ಅನ್ನುವಂತ ಒಂದು ಮುನ್ಸೂಚನೆ ಸಿಗ್ತಾ ಇದೆ. ಹೌದು, ಅಭಿಮನ್ಯು, Bhima, Mahendra ಮೂರು ಆನೆಗಳನ್ನ ಬಳಸ್ಕೊಂಡು ಹುಲಿ ಕಾರ್ಯಾಚರಣೆಯನ್ನ ಮಾಡಬೇಕಿದೆ. ತಾಯಿ ಹುಲಿ ಮರಿ ಹುಲಿಗಳನ್ನ ಬಿಟ್ಟು ಬೇರೆ ಎಲ್ಲೋ ಹೋಗಿದೆ. ಎಲ್ಲಿಗೆ ಹೋಗಿದೆ? ನಾಪತ್ತೆಯಾಗಿದೆ. ಮರಿ ಹುಲಿಗಳತ್ತ ವಾಪಸ್ ಬಂದೇ ಇಲ್ಲ ತಾಯಿ ಹುಲಿ. ಸೊ ಅದರ ಒಂದು ಹುಡುಕಾಟದಲ್ಲಿ ಟ್ರ್ಯಾಕಿಂಗ್ ಎಲ್ಲವನ್ನೂ ಸಹ ಮಾಡ್ತಾರೆ, ಆದರೆ ಸುಳಿವು ಪತ್ತೆಯಾಗಲಿಲ್ಲ. ಆದ ಕಾರಣ ಕುಮ್ಕಿ ಆನೆಗಳನ್ನ ಇಳಿಸಲಾಗಿದೆ. ಈಗ ಕುಮ್ಮಿ ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲಿದೆ ತಾಯಿ ಹುಲಿ ಅಂತ ಪತ್ತೆ ಹಚ್ಚುವಿಕೆಗಾಗಿ. ಸೊ ಕಾದು ನೋಡಬೇಕು, ತಾಯಿ ಹುಲಿ ಸಿಗುತ್ತಾ, ಏನಾಗಿರ್ಬೋದು ತಾಯಿ ಹುಲಿಗೆ. ತುಂಬಾನೇ ರೋಚಕ ಭರಿತವಾದಂತಹ ಕಾರ್ಯಾಚರಣೆ, ಮತ್ತೆ ಅಷ್ಟೇ ಟೆನ್ಷನ್ ಮತ್ತೆ ಜವಾಬ್ದಾರಿಯು ಕೂಡ ಇರುತ್ತೆ. ಯಾಕಂದ್ರೆ ಅಲ್ಲಿ ಮೂರು ಮರಿಗಳು ಇದಾವೆ. ಮರಿಗಳ ರಕ್ಷಣೆ ಈಗ ತುಂಬಾನೇ ಅವಶ್ಯಕತೆ ಆಗಿರುತ್ತೆ. If in case ತಾಯಿ ಹುಲಿ ಸಿಗಲಿಲ್ಲ ಅಂದ್ರೆ ಈ ಒಂದು ಮೂರು ಮರಿಗಳನ್ನ ಅರಣ್ಯ ಇಲಾಖೆ ರಕ್ಷಣೆ ಮಾಡಿ, ರೆಸ್ಕ್ಯೂ ಅನ್ನ ಮಾಡಿ ಅವರೇ ಪಾಲನೆ ಪೋಷಣೆಯನ್ನ ಮಾಡಬೇಕು. ಮರಿ ಹುಲಿಗಳನ್ನ ಬೆಳೆಸುವುದು ತುಂಬಾನೇ ಕಷ್ಟಕರವಾಗಿರುತ್ತೆ. ಸೊ ಹೀಗಾಗಿ ತಾಯಿಗೆ ಸೇರಿಸ್ಬೇಕು ಅನ್ನುವಂಥ ಒಂದು ಹಂಬಲದಿಂದಾಗಿ ಅರಣ್ಯ ಇಲಾಖೆ ಈ ರೀತಿಯ ಒಂದು ಮಹತ್ವದಂತ ಕಾರ್ಯಾಚರಣೆಯನ್ನ ಶುರು ಮಾಡಿರುವುದು. ಆದಷ್ಟು ಬೇಗ ಯಶಸ್ವಿಯಾಗಲಿ, ತಾಯಿ ಹುಲಿ ಆದಷ್ಟು ಬೇಗ ಸಿಗಲಿ ಎನ್ನುವಂತ ಒಂದು ವಿಚಾರವಾಗಿ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದಾರೆ. ಅಭಿಮನ್ಯು ತಂಡಕ್ಕೆ ಶುಭವಾಗ್ಲಿ ಅಂತ ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡಿ. ಈ ಒಂದು ಕಾರ್ಯಾಚರಣೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. If in case ಕಾರ್ಯಾಚರಣೆ ಸಕ್ಸಸ್ ಆದ್ರೆ ಒಂದು ದೊಡ್ಡ ಹೆಗ್ಗಳಿಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಸೇರಲೇಬೇಕು ಅಂತ ಹೇಳ್ಬೋದು. ತುಂಬಾನೇ ಕಷ್ಟಕರವಾದಂತಹ ಹುಲಿ ಕಾರ್ಯಾಚರಣೆ ಇದಾಗಿರುತ್ತೆ.